ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಪಾಲಕೆಲ್ಲ ಹೆಂಗೆ ಕೀಳ್ತಾರೆ, ಏನು ಎಲ್ಲ ಅನ್ಲೋಡ್ ಹೆಂಗೆ ಮಾಡ್ತಾರೆ ಅಂತ ನಿಮಗೆ ತಿಳಿಸೋಕ್ಕೆ ಚಿಕ್ಕ ಪ್ರಯತ್ನ ಮಾಡಿದ್ದೀನಿ ನಾನು. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾವು ಪಾಲಕ್ ಸೊಪ್ಪು ಕೀಳ್ತಾ ಇದ್ದೀವಿ. ಈ ಸೊಪ್ಪು ಬಂದು ಸಪಾಲ್ಗೆ ಹಾಕ್ತಾರೆ ನಮ್ಮ ಮನೆಯವರು, ಅದಕ್ಕೇನೆ ಇದನ್ನು ದಪ್ಪ ಕಟ್ಟು ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಅಷ್ಟೇ ಕಟ್ಟೋದು. ಆದರೆ ಸ್ವಲ್ಪ ಹಣ್ಣೆಲ್ಲ ಇರುತ್ತಲ್ವ, ಅದೆಲ್ಲನೂ ಸ್ವಲ್ಪ ಕಿತ್ಕೋಬೇಕು. ಕಿತ್ಕೊಂಡು ನೋಡಿ ಈ ಥರ ಕಟ್ಟಾಕಬೇಕು. ನೋಡಿ ಫ್ರೆಂಡ್ಸ್, ಅಷ್ಟೇ ದಪ್ಪನೇ ಕಟ್ಟೋದು. ಅದೆಲ್ಲ ಕಟ್ಟಿ ನಾವು ಹಾಕಿದ್ರೆ ನಮ್ಮ ಮನೆಯವರೆಲ್ಲನೂ ಬುಡ ಇರುತ್ತಲ್ವ, ಅದೆಲ್ಲನೂ ತೂಕ ಆಗುತ್ತೆ ಎತ್ಕೊಂಡೋಗಿ ಅನ್ಲೋಡ್ ಮಾಡೋಕ್ಕೆ. ಅದಕ್ಕೇನೆ ಬುಡ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ಕುಡ್ಗೊಲಲ್ಲಿ ಎಲ್ಲ ಕತ್ತರಿಸಿ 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 ಈ ಕಡೆ ಹಾಕ್ತಾರೆ. ಆಮೇಲೆ ಕ್ರೇಟ್ಗಳಿಗೆಲ್ಲನೂ 25 25 ಕಟ್ಟುಗಳೆಲ್ಲ ಇಟ್ಕೊಂಡು ನಾವು.
ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಏನಪ್ಪ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ನೀವೆಲ್ಲ ಅನ್ಕೋಬೋದು. ನಾನಿವಾಗ ಬೆಳಗ್ಗೆ 9 ಗಂಟೆಗೆ ಬಂದ್ವಿ. ಬಂದ್ಬಿಟ್ಟು ಸೊಪ್ಪು ಕಿತ್ಕೊಂಡು ಹೋಗ್ತಾ ಇದ್ದೀವಿ. ಬೇರೆ ತೋಟಕ್ಕೆ ಹೋಗಿ ಚೊಕೊತ ಕೀಳಬೇಕು. ಚೊಕೊತ ಕಿತ್ತು ಮೆಂತ್ಯ ಸೊಪ್ಪು ಕೀಳಬೇಕು, ತಿರ್ಗಾ ಕೊತ್ತಂಬರಿ ಸೊಪ್ಪು ಕೀಳಬೇಕು. ನೋಡಿ, ಕ್ರೇಟ್ಗಳಿದೆಯಲ್ಲ, ಇದಕ್ಕೆಲ್ಲನೂ ಫುಲ್ ಮಾಡಬೇಕು ಅಂತ ಇದ್ದೀವಿ. ನೋಡೋಣ ಫ್ರೆಂಡ್ಸ್, ಈ ದಿನ ಹೆಂಗೆ ಹೋಗುತ್ತೆ ಅಂತ ನಿಮಗೆಲ್ಲ ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ ಫ್ರೆಂಡ್ಸ್. ನನಗೆ ಯಾಕೆ ಅಂದರೆ ವಿಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಿಗಲ್ಲ. ಸೊಪ್ಪು ಕಟ್ಟಬೇಕು, ಟೈಮ್ಗೆ ನಾವು ಬೇರೆಯವ್ರಿಗೆ ಕಳಿಸ್ಬೇಕಲ್ವ, ಅದಕ್ಕೆ ಫ್ರೆಂಡ್ಸ್ ಹಿಂಗೆ ನೋಡ್ತಾ ಇರ್ರಿ. ಒಳ್ಳೊಳ್ಳೆ ವೀಡಿಯೋಸ್ ನಾನು ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಟೆಂಪೋದಲ್ಲಿ ಹೋಗ್ತಾ ಇದೀವಿ ಬೇರೆ ತೋಟಕ್ಕೆ. ನೋಡಿ, ಬನ್ನಿ ಫ್ರೆಂಡ್ಸ್.
ಇವಾಗ ಆ ತೋಟ ಮುಗಿಸ್ಕೊಂಡು ಬೇರೆ ತೋಟಕ್ಕೆ ಹೋಗ್ತಾ ಇದ್ದೀವಿ ಚೊಕೋತ ಸೊಪ್ಪು ಕೀಳೋಕ್ಕೆ. ಅದಾಯಿತು, ಪಾಲಕ್ ಸೊಪ್ಪು ಕಿತ್ತಿದ್ದು. ಇದು ಉಪ್ಪರಳ್ಳಿ ಸೈಡು ಹೋಗ್ತಾ ಇದ್ದೀವಿ. ಉಪ್ಪರಳ್ಳಿ ಸೈಡಲ್ಲೇ ಇರೋದು ಚೊಕೋತ ತೋಟ. ಅದು ಹೊಸಕೋಟೆಯಲ್ಲಿ ಕಿತ್ಕೊಂಡು ಇವಾಗ ಉಪ್ಪರಳ್ಳಿ ಸೈಡು ಹೋಗ್ತಾ ಇದ್ದೀವಿ. ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ಉಪ್ಪರಳ್ಳಿ ಕಾಟೇರಮ್ಮ ಅಂತ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಫೇಮಸ್ಸು. ಅದು ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡೆ. ನಾನು ವಾರ ವಾರ ಹೋಗ್ತೀನಿ, ಟೈಮ್ ಸಿಕ್ಕಿದ್ರೆ ನಾನು ಹೋಗಿ ನಮಸ್ಕಾರ ಹಾಕ್ಕೊಂಬರ್ತೀನಿ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಹಂಗೇನೇ ಹೋಗ್ತಾ ಇದ್ದೀವಿ. ಬಂದ್ವಿ ತೋಟದ ಹತ್ರ.
ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಬಂದಿದ್ದೀವಿ, ಚೊಕೊತ ತೋಟಕ್ಕೆ ಬಂದಿದ್ದೀವಿ. ಇದೆಲ್ಲ ನೋಡಿ ಫ್ರೆಂಡ್ಸ್, ಇದೆಲ್ಲ ಕೆರೆ ಭೂಮಿ ಇದೆಲ್ಲನೂ ನೋಡಿ. ಇವಾಗ ಎಲ್ಲರೂ ಬರ್ತಾಯಿದ್ದೀವಿ, ಎತ್ಕೊಂಡು ಹೋಗ್ತಾ ಇದ್ದೀವಿ. ಇದೆಲ್ಲ ದಾರ ಕ್ರೇಟು ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ನೋಡಿ, ಅದೇ ಚೊಕೊತ ತೋಟ. ನೋಡಿ ಫ್ರೆಂಡ್ಸ್, ಬಾವಿ ಹೆಂಗಿದೆ. ಈ ಬಾವಿಯಲ್ಲಿ ಬಿದ್ದರೆ ಎದೊಳಕ್ಕಾಗುತ್ತಾ? ಆಗದ್ದೇ ಇಲ್ಲ, ಚಾನ್ಸೇ ಇಲ್ಲ ಅಲ್ಲ ಫ್ರೆಂಡ್ಸ್. ನೋಡಿ ಈ ಥರ.
ಏನ್ ಬರುತ್ತಲ್ಲ.
ನೋಡಿ ಫ್ರೆಂಡ್ಸ್, ಇದೆ ಚೊಕೊತ ತೋಟ. ನಿನ್ನೆ ಸ್ವಲ್ಪ
ನಾವೇ ಸೊಪ್ಪು ಕೀಳೋರು ಫ್ರೆಂಡ್ಸ್, ನಾವೇ ಸೊಪ್ಪು ಕೀಳೋರು.
ನೋಡಿ, ಇವರೇ ನಮಗೆ ಬರೋ ಸೊಪ್ಪು ಕೀಳಕ್ಕೆ.
ಮಾರ್ಮುಡಿಗೆ.
ನೋಡಿ ತುಂಬ ಬಿಸಿಲು, ಎಷ್ಟು ಬಿಸಿಲಿದೆ, ತುಂಬಾ ಬಿಸಿಲಿದೆ. ನೋಡಿ ನೆನ್ನೆ ಸ್ವಲ್ಪ ಕಿತ್ತಿದ್ವಿ, ಫುಲ್ಲು ಮಳೆ ಅಂದರೆ ಮಳೆ, ಕಚೆ ಪಿಚ. ಇವತ್ತು ಸ್ವಲ್ಪ ಮಳೆ ಇಲ್ಲ. ನೋಡಿ ಈ ಥರ ಇದನ್ನು ಕಿತ್ಕೊಂಡು ಮೆಂತೆ ತೋರಿಸಲ್ಲ
ನಮ್ ಕೆರೆ ನೋಡಿ, ದೊಡ್ಡ ಕೆರೆ ಎಷ್ಟ್ ಚೆನ್ನಾಗೈತೆ.
ಇರು.
ಬೇಗ ಬೇಗ ಬಂದು ಎಲ್ಲನೂ ಕಟ್ಕೊತಾ ಇದ್ದೀವಿ. ಯಾಕಂದರೆ ಚೊಕತ ಸೊಪ್ಪು ಇನ್ನು ಮಳೆ ಬರೋ ಮೂಮೆಂಟ್ ಇತ್ತು, ಅದಕ್ಕೆ ಬೇಗ ಬೇಗ ಕೀಳ್ತಾ ಇದ್ದೀವಿ. ಯಾಕಂದರೆ ಎರಡೇ ಸೊಪ್ಪೆ ಕೀಳೋಕ್ಕಾಗಿದ್ದು, ಪಾಲಕ್ಕು ಚೊಕತ ಕಿತ್ತರೆ ಅಷ್ಟೇ, ಅಷ್ಟೊತ್ತಿಗೆ ಮಳೆನೇ ಬಂದ್ಬಿಡ್ತು. ಯಾಕೆ ಮುರ್ಕೊಂಡು ಕಟ್ತಾಯಿದ್ದೀವಿ ಅಂದರೆ ಸ್ವಲ್ಪ ಡ್ಯಾಮೇಜ್ ಬರೋ ಚಾನ್ಸಸ್ ಇತ್ತು, ಅದಕ್ಕೆ ಮುರ್ಕೊಂಡು ಕಟ್ತಾಯಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ವಾ, ಲೈಕು, ಕಮೆಂಟು, ಶೇರು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಚಿಕ್ಕದಾಗಿ ನಿಮಗೆ ತೋರ್ಸೋಕ್ಕೆ ನಾನು ವಿಡಿಯೋ ಮಾಡಿಕೊಂಡು ನಿಮಗೆಲ್ಲನೂ ನನ್ನ ಕೈಯಲ್ಲಿ ಆದಷ್ಟು ನಾನು ವಿಡಿಯೋ ಮಾಡ್ಕೊಂಡು ನಿಮಗೆಲ್ಲನೂ ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಂಡು ಈ ವಿಡಿಯೋ ನನಗೆ ಇಲ್ಲೇ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.